ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳೇ, ಇದು Sarvashaktinudi ಮತ್ತೊಂದು ಕೊಡುಗೆ. ಈ ದಿನ ಹನ್ನೆರಡು ರಾಶಿಗಳಲ್ಲಿ ಒಂದಾದ ಒಂಬತ್ತನೇ ರಾಶಿಯಾದ ಜೀವಕ್ಕೆ ಜೀವ ನೀಡುವ ಅತಿ ನಂಬಿಕಸ್ಥ ಸ್ವತಂತ್ರ ಮನೋಭಾವನೆಯ ರಾಶಿಯಾದ ಧನುರ್ರಾಶಿಯ ಅದ್ಭುತ ರಹಸ್ಯ ಗುಣಗಳನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ವಿಡಿಯೋ ಪೂರ್ಣವಾಗಿ ನೋಡಿ, ಸ್ಕಿಪ್ ಮಾಡದೆ ನೋಡಿ, ಇಲ್ಲವಾದರೆ ಅಮೂಲ್ಯ ಮಾಹಿತಿ ತಪ್ಪುವುದು. ಧನುರಾಶಿಯವರು ನೋಡಲು ಸುಂದರವಾಗಿದ್ದು ಸರ್ವಾಂಗಗಳು ದಷ್ಟಪುಷ್ಟವಾಗಿರುತ್ತದೆ. ನೀಲವಾದ ಮುಖ, ಕುತ್ತಿಗೆ ಸ್ವಲ್ಪ ದಪ್ಪ, ದಪ್ಪ ತುಟಿ, ಮುಂದೆ ಎರಡು ಹಲ್ಲುಗಳು ದೊಡ್ಡದಾಗಿ ಇದ್ದು ಬೆರಳುಗಳು ಉದ್ದವಾಗಿದ್ದು ದೇಹದಲ್ಲಿ ಕೆಂಪು ಸಂಗಾತಿಯ ಮಚ್ಚೆಯು ಇರುವುದು. ಇವರ ಹಣೆಯು ವಿಶಾಲವಾಗಿದ್ದು ಕಣ್ಣು ಅಗಲವಾಗಿದ್ದು ಕಣ್ಣಿನ ಗುಡ್ಡೆಯು ಕಪ್ಪಾಗಿದ್ದು ಅದರ ಸುತ್ತಲೂ ನಸುಕೆಂಪು ಬಣ್ಣದಿಂದ ಕೂಡಿರುತ್ತದೆ. ಇವರ ಮುಖಕ್ಕೆ ಇವರ ಹುಬ್ಬುಗಳು ಬಹಳ ಆಕರ್ಷಕವಾಗಿದ್ದು ಇದು ಸಾಮಾನ್ಯವಾಗಿ ಎರಡು ಹುಬ್ಬುಗಳು ಕೂಡುವ ಸಾಧ್ಯತೆ ಹೆಚ್ಚು ಇರುತ್ತದೆ. ಇವರು ರಾತ್ರಿಯ ವೇಳೆ ಹುಟ್ಟಿದರೆ ಕಿವಿಗಳು ಇವರ ಕೆನ್ನೆಗೆ ಅಂಟಿಕೊಂಡಿರುತ್ತದೆ. ಇವರ ಕೆನ್ನೆ ಯಾವಾಗಲೂ ಕರಗುವುದಿಲ್ಲ, ತುಂಬಿದ ಹಾಗೆ ಇರುವುದು. ಇವರ ತೊಡೆ ಹಾಗೂ ಕಾಲುಗಳು ಬಹಳ ಬಲಿಷ್ಠವಾಗಿರುವುದು. ಇವರು ದೀರ್ಘಾಯುಸ್ಸನ್ನು ಪಡೆದಿರುತ್ತಾರೆ. ಇವರ ದೇಹದಲ್ಲಿ ಮಚ್ಚೆಯ ಬಹಳ ಹೆಚ್ಚು ಇರುವುದು. ಅದರಲ್ಲೂ ಸಾಮಾನ್ಯವಾಗಿ ನಾಲಿಗೆಯ ತುದಿಯಲ್ಲಿ ಇರುವ ಪ್ರಮಾಣ ಹೆಚ್ಚು ಇರುತ್ತದೆ. ಇವರು ನಡೆಯುವಾಗ ಭಾರವಾದ ಹೆಜ್ಜೆಯನ್ನು ನೆಲಕ್ಕೆ ಊರಿ ಎದೆಯುಬ್ಬಿಸಿ ತನ್ನ ಸುತ್ತಮುತ್ತಲಿನ ಜನರನ್ನು ಅವರ ಅರಿವಿಗೆ ಬರದ ಹಾಗೆ ಗ್ರಹಿಸುತ್ತಾ ನಡೆಯುತ್ತಾರೆ. ಆದರೂ ಇವರು ಕುಳಿತುಕೊಂಡಾಗ, ನಡೆಯುವಾಗ, ನಿಂತಾಗ ನೇರವಾಗಿ ನಿಲ್ಲದೆ ಬೆನ್ನನ್ನು ಬಿಲ್ಲಿನ ಹಾಗೆ ಬಾಗಿಸುವರು. ಕುರ್ಚಿಯ ಮೇಲೆ ಕುಳಿತಾಗ ಹೆಚ್ಚಿನ ಸಮಯ ಒರಗಿ ಕುಳಿತುಕೊಳ್ಳುವುದಿಲ್ಲ. ಹೆಚ್ಚಾಗಿ ಸಿಹಿ ಪದಾರ್ಥಗಳಲ್ಲಿ ಇವರ ಪ್ರೀತಿ ಪಾತ್ರವಾಗಿರುತ್ತದೆ. ಅದರಲ್ಲೂ ಇವರು ಐಸ್ ಕ್ರೀಮ್ ಪ್ರಿಯರು. ಊಟದ ಸಮಯದಲ್ಲಿ ಹೆಚ್ಚು ನೀರನ್ನು ಕುಡಿಯುವವರಂತರಾಗಿರುತ್ತಾರೆ. ಮೊಸರು, ಹಾಲು, ಬೆಣ್ಣೆ, ಮೊಸರನ್ನ ಹೆಚ್ಚು ಪ್ರೀತಿ. ಇವರು ಮಲಗುವಾಗ ಬೆನ್ನು ನೆಲಕ್ಕೆ ಹಾಕಿಕೊಂಡು ಮಲಗುವರು. ನಿದ್ದೆ ಅತಿ ಕಡಿಮೆ ಮಾಡುವರು. ನಿದ್ರೆ ಮಾಡುವಾಗ ತಾವು ಮಲಗಿರುವ ಜಾಗದಿಂದ ಗಡಿಯಾರದ ಹಾಗೆ ಒಂದು ರೌಂಡ್ ಹಾಕಿ ನಿದ್ರಿಸುವರು. ಇವರಿಗೆ ಭವಿಷ್ಯತ್ತಿನ ಕನಸುಗಳು ಹೆಚ್ಚಾಗಿ ಬೀಳುವುದು. ಶುಚಿಯಾದ ರುಚಿಯಾದ ಆಹಾರ ಬದುಕುವುದಕ್ಕಾಗಿ ತಿನ್ನು ಎಂಬ ತತ್ವದಂತೆ ಅಲ್ಪ ಪ್ರಮಾಣದಲ್ಲಿ ಸೇವನೆ ಮಾಡುವರು. ದೈಹಿಕ ಶ್ರಮಕ್ಕಿಂತ ಹೆಚ್ಚಾಗಿ ಮಾನಸಿಕ ಶ್ರಮದಿಂದ ಕೆಲಸ ಮಾಡಿ ಅಭಿವೃದ್ಧಿ ಹೊಂದುವರು. ಚಿಕ್ಕ ವಯಸ್ಸಿನಲ್ಲಿ ಬಾಲಗ್ರಹದಿಂದ ಇಲ್ಲವೇ ಬೆನ್ನಿಗೆ ಸಂಬಂಧಿಸಿದ ಅಥವಾ ಹಾವಿನ ದೋಷದಿಂದ ಗಂಡಾಂತರದಿಂದ ಪಾರಾಗಿರುತ್ತಾರೆ. ನಂತರ ನೀರಿನ ಕಂಟಕದಿಂದ ಪಾರಾಗಿದ್ದರೂ ಅನಂತರ ವಾಹನ ಅಪಘಾತದಿಂದ, ಪಾರಾಗಿರುತ್ತಾರೆ. ಒಟ್ಟಿನಲ್ಲಿ ನಿತ್ಯಗಂಡು ಪೂರ್ಣ ಆಯಸ್ಸು ಎಂಬುವಂತೆ ಬಹಳಷ್ಟು ಸಲ ಹಲವಾರು ಕಂಟಕಗಳು ಗಂಡಾಂತರಗಳಿಂದ ಮನೆ ದೇವರ ಕೃಪಾ ಕಟಾಕ್ಷದಿಂದ ಪಾರಾಗಿರುತ್ತಾರೆ. ಇವರ ಮಾತು ಬಹಳಷ್ಟು ಆಕರ್ಷಕವಾಗಿದ್ದು ಗಾದೆ, ಒಗಟು, ನಾಣ್ಣುಡಿ, ರಹಸ್ಯ, ಹೋಲಿಕೆ, ಪರಿಸರ ವಾಸ್ತವಿಕತೆಯನ್ನು ಹೊಂದಿಸಿ ಮಾತನಾಡುವ ಮಾತಾಗಿದ್ದು ಇದು ದರ್ಪ, ನಿಷ್ಠುರ ನುಡಿ, ಆದೇಶ, ಕಠೋರವಾಗಿ ನೇರ ಮಾತುಗಳಿಂದ ಇರುತ್ತದೆ. ಆದರೆ ಇದು ಹುಟ್ಟುಗುಣವಾಗಿದ್ದು ಈ ಧನುರಾಶಿಯವರು ಬಡವರಿಗಾಗಿ, ಅಬಲರಿಗಾಗಿ, ಅಸಹಾಯಕರಿಗಾಗಿ, ನಿರ್ಗತಿಕರಿಗಾಗಿ, ಅಶಕ್ತರಾಗಿ, ದುರ್ಬಲರಿಗೆ ಸಹಾಯಕರಾಗಿ ನಿಲ್ಲುವುದು. ಒಬ್ಬರ ಮೇಲೆ ಇನ್ನೊಬ್ಬರು ದಬ್ಬಾಳಿಕೆ ನಡೆಸುವುದು ಇವರಿಗೆ ಇಷ್ಟವಾಗುವುದಿಲ್ಲ. ದುರ್ಬಲ ಜನರ ರಕ್ಷಣೆಗೆ ಸದಾ ಮುಂದೆ ನಿಂತು ಜನಾನುರಾಗಿಗಳಾಗಿರುತ್ತಾರೆ. ಇವರಿಗೆ ಧೈರ್ಯ ಅತ್ಯಂತ ಹೆಚ್ಚು. ತನ್ನ ಮುಂದೆ ಎಷ್ಟೇ ಜನ ಇದ್ದರೂ ಇಲ್ಲದಿದ್ದರೂ ಜನರ ಗುಂಪು ನಿಂತಿದೆ ಎಂದು ಗಣನೆಗೆ ತೆಗೆದುಕೊಳ್ಳುವುದಿಲ್ಲ. ಎಲ್ಲವನ್ನು ಮೆಟ್ಟಿ ನಿಂತು ಜಯವನ್ನು ಗಳಿಸುತ್ತಾರೆ. ಇವರ ಮಾತುಗಳು ಬೆಂಕಿ ಉಂಡೆಯಂತೆ ಎದುರಿಗಿನ ವ್ಯಕ್ತಿಯ ಮನಸ್ಸನ್ನು ಒಂದೇ ಕ್ಷಣದಲ್ಲಿ ಕೋಪಕ್ಕೆ ಗುರಿ ಮಾಡುತ್ತದೆ. ಇವರ ಮಾತಿನ ಬಾಣಕ್ಕೆ ಇವರ ಭಾವನೆಯ ಬೆಂಕಿಯ ಮಾತುಗಳು ಎಂತಹ ಬಲಾಢ್ಯ ವ್ಯಕ್ತಿಯ ಮನಸ್ಸನ್ನು ಘಾಸಿಗೊಳಿಸುತ್ತದೆ. ಇವರಿಗೆ ಸ್ನೇಹಿತರು ಕಡಿಮೆ ಇದ್ದರೂ ಒಳ್ಳೆಯ ಸ್ನೇಹಿತರು ಇರಬೇಕೆಂಬ ಅಪೇಕ್ಷೆ ಇರುವುದು. ಸ್ನೇಹಿತರು ಕಡಿಮೆ ಸಂಖ್ಯೆಯಲ್ಲಿ ಇರುತ್ತಾರೆ. ಇವರು ತಮ್ಮ ಸ್ನೇಹಕ್ಕೆ ತಮ್ಮ ಜೀವನವನ್ನು ಮುಡಿಪಾಗಿ ಇಡುವರು. ಇನ್ನೊಬ್ಬರ ರಕ್ಷಣೆಗೆ ತಾವು ಮಾಡದ ತಪ್ಪನ್ನು ತಾವೇ ಮಾಡಿದಾಗಿ ಒಪ್ಪಿಕೊಂಡು ಕಷ್ಟಪಡುವರು. ಸಹಾಯ ಮಾಡಲು ಹೋಗಿ ತಮ್ಮ ಮೇಲೆ ತಾವೇ ಮರವನ್ನು ಬೀಳಿಸಿಕೊಳ್ಳುವರು. ಧನುರಾಶಿಯವರು ಕೆಟ್ಟ ಕೆಲಸ ಮಾಡಿ ಕೆಟ್ಟವರಾಗುವುದಿಲ್ಲ. ಇವರು ಒಂದು ಸತ್ಯದ ಮಾತಿನಿಂದ ಎದುರಿಗಿನ ವ್ಯಕ್ತಿಗೆ ಕೆಟ್ಟವರಾಗಿ ಕಾಣಿಸುತ್ತಾರೆ. ಸತ್ಯ ನುಡಿಯುವುದೇ ಇವರಿಗೆ ಒಂದು ರೀತಿ ಪ್ಲಸ್ ಪಾಯಿಂಟ್, ಒಂದು ರೀತಿ ಮೈನಸ್ ಪಾಯಿಂಟ್. ಇವರಿಗೂ ಇವರ ಬಂಧು ಮಿತ್ರರಿಗೂ ಅಷ್ಟಕ್ಕಷ್ಟೇ ಆಗಿ ಬರುವುದಿಲ್ಲ. ಪದೇ ಪದೇ ಮೋಸ, ನಂಬಿಕೆ ದ್ರೋಹ, ವಿಶ್ವಾಸ ದ್ರೋಹಗಳನ್ನು ನೋಡಿ ಇವರಲ್ಲಿ ತಾಳ್ಮೆ ಬಂದಿರುತ್ತದೆ. ಇವರು ಅತಿ ಆತ್ಮವಿಶ್ವಾಸದ ಜೀವಿಗಳಾಗಿರುತ್ತಾರೆ. ಎಲ್ಲವನ್ನೂ ತನ್ನ ಇಷ್ಟದ ಹಾಗೆ ಜಯಿಸುತ್ತೇನೆ ಎಂಬ ಭಾವನೆ ಹೆಚ್ಚು. ಹೊಸ ಆಲೋಚನೆ, ರಹಸ್ಯ ವಿದ್ಯೆಯಲ್ಲಿ ಆಸಕ್ತಿ, ಜ್ಞಾನದ ಬಗ್ಗೆ ಹೆಚ್ಚು ಒಲವು. ಒಂದು ಲೈನಿನಲ್ಲಿ ಹೇಳಬೇಕಾದರೆ ಇವರಿಗೆ ಗೊತ್ತಿಲ್ಲದ ವಿಷಯವೇ ಇಲ್ಲ. ಎಲ್ಲದರ ಬಗ್ಗೆ ತಿಳುವಳಿಕೆ ಇರುತ್ತದೆ. ಆಯಾ ಕ್ಷೇತ್ರದ ಒಬ್ಬರ ಅನುಭವ ವ್ಯಕ್ತಿಗಳ ಜೊತೆ ಮಾತನಾಡುವ ಹಾಗೆ ಇವರು ಆ ವಿಷಯದಲ್ಲಿ ಮಾತನಾಡುವರು. ಅರವತ್ನಾಲ್ಕು ವಿದ್ಯೆಯ ಅನುಭವ ಜ್ಞಾನ ಇವರ ಹುಟ್ಟುಗುಣವಾಗಿ ಬಂದಿರುತ್ತದೆ. ಇವರ ತಂದೆ ಬಹಳ ಕಟ್ಟುನಿಟ್ಟಿನ ವ್ಯಕ್ತಿಯಾಗಿದ್ದು ನ್ಯಾಯಧರ್ಮದಲ್ಲಿ ಆಸಕ್ತಿ ಹೆಚ್ಚು. ತಾಯಿಯ ಮೇಲೆ ಅಪಾರ ಭಕ್ತಿ, ಮಮತೆ, ಪ್ರೀತಿ, ಗೌರವ ಹೆಚ್ಚು. ಇವರ ವಿದ್ಯಾಭ್ಯಾಸ ಹೆಚ್ಚು ಹೆಚ್ಚು ಮುಂದುವರಿಸಲು ಸಾಧ್ಯವಾಗದಿದ್ದರೂ ತಾನು ಬಯಸಿದ ವೃತ್ತಿಗಿಂತ ದೇವರು ನಿರ್ಣಯ ಮಾಡಿದ ವೃತ್ತಿಯಲ್ಲಿ ಹೆಚ್ಚು ಕೆಲಸವನ್ನು ಮಾಡುವರು. ಇವರಿಗೆ ವಿದ್ಯೆಗಿಂತ ಬುದ್ಧಿ ಹೆಚ್ಚು ಹಾಗೂ ಬುದ್ಧಿಗಿಂತ ವಿದ್ಯೆ ಹೆಚ್ಚು. ಇವೆರಡರ ಪರಸ್ಪರ ಪೈಪೋಟಿಯಿಂದ ಕೆಲವು ಸಲ ತಲೆ ಕೆಟ್ಟವರ ಹಾಗೆ ಮಾತನ್ನು ಆಡಿ ಜನರನ್ನು ಬೆಚ್ಚಿ ಬೀಳಿಸುವರು.
ನೀರಿನ ಮೇಲೆ ಪ್ರಯಾಣ ಮಾಡುವುದರಿಂದ, ಹಡಗು ದೋಣಿಯಲ್ಲಿ ಸಂಚಾರ ಮಾಡುವುದರಿಂದ ಇವರ ಭಾಗ್ಯದ ಬಾಗಿಲು ತೆರೆಯುವುದು. ಇವರು ಹಿಡಿದ ಕೆಲಸ ಮಾಡದೆ ಬಿಡುವುದಿಲ್ಲ. ಯಾವುದೇ ಕೆಲಸ ಮಾಡುವುದರಿಂದ ಅದರ ಜೊತೆಗೆ ಕೊನೆಯಲ್ಲಿ ಅದನ್ನು ಫಿನಿಶನ್ನು ಕ್ಲೀನಾಗಿ ಮಾಡೇ ಬಿಡುವರು. ಅಂತಿಮವಾಗಿ ಇವರು ಕುರಿಗಳ ಹಾಗೆ ಕುರಿಗಳ ಜಾತಿಗೆ ಸೇರುವುದಿಲ್ಲ. ಕುರಿಯ ಮಂದೆಯಲ್ಲಿ ಇವರು ಇರುವುದಿಲ್ಲ. ಇವರು ಸ್ವಾತಂತ್ರ್ಯ ಜೀವಿಗಳು ಆಗಿರುತ್ತಾರೆ. ಒಂದೇ ವಿಷಯವನ್ನು ಇವರು ಪದೇ ಪದೇ ಮಾತನಾಡುವರು. ಇವರು ಒಬ್ಬ ಅದ್ಭುತ ಆಪ್ತ ಸಮಾಲೋಚಕ, ಆಪ್ತ ಸಲಹೆಗಾರ, ಮಾರ್ಗದರ್ಶಕರು ಕೂಡ ಆಗಿರುತ್ತಾರೆ. ಯಾವುದೇ ಕಷ್ಟ, ಸಮಸ್ಯೆ, ದುಃಖ ಬಂದಾಗ ಇವರ ಬಳಿ ಹೇಳಿಕೊಂಡರೆ ಬಹಳ ಬೇಗ ಮನಸ್ಸು ನಿರ್ಮಲವಾಗುವುದು. ಕಾರಣ, ಇವರು ಸಮಸ್ಯೆಗೆ ಸ್ಪಂದಿಸುವ ರೀತಿ, ನೀತಿ, ಭಾವನೆಗಳು ಸಮಸ್ಯೆಯನ್ನು ದೂರ ಮಾಡುವಲ್ಲಿ, ಪರಿಹಾರವನ್ನು ದೊರಕಿಸಿಕೊಡುವಲ್ಲಿ ಇವರು ಯಶಸ್ವಿಯಾಗಿರುತ್ತಾರೆ. ಇವರಿಗೆ ಪಿತ್ರಾರ್ಜಿತ ಆಸ್ತಿ ಲಭ್ಯವಾಗುತ್ತದೆ. ಮದುವೆಯಾದ ನಂತರವೂ ಅಪಾರ ಆಸ್ತಿ ದೊರೆಯುವುದು. ಸಾಮಾನ್ಯವಾಗಿ ಧನುರಾಶಿಯವರಿಗೆ ದ್ವಿಪತಿತ್ವ ಯೋಗವಿರುತ್ತದೆ. ಎರಡು ಕಡೆ ಸಂತಾನವಿರುವ ಸಂಭವವೂ ಹೆಚ್ಚು. ಇವರು ಹೊರಪ್ರದೇಶದಲ್ಲಿ ಸಂಪಾದನೆಯು ಬಹಳ ಹೆಚ್ಚು ಮಾಡುವರು. ಧರ್ಮ ಕಾರ್ಯ, ದೇವತಾ ಕಾರ್ಯ, ಸಾಮಾಜಿಕ ಕಾರ್ಯ, ಕಲೆಯಲ್ಲಿ ಹೆಚ್ಚು ಆಸಕ್ತಿ ಇರುವುದು. ಇವರು ಹೆಚ್ಚಾಗಿ ನ್ಯಾಯಾಧೀಶರು, ವಕೀಲರು, ಧರ್ಮಗುರುಗಳು, ದಾರ್ಶನಿಕ, ಪ್ರವಚನಗಾರರು, ಜ್ಯೋತಿಷ್ಯ, ಟ್ರಾನ್ಸ್ಲೇಟರ್, ಮುದ್ರಣ ವಿಭಾಗ, ಬ್ರೋಕರ್, ಕೃಷಿ, ಮಿಲಿಟರಿ, ಪೊಲೀಸ್, ಲೆಕ್ಚರರ್, ಸರ್ಕಾರಿ ಕೆಲಸ, ಬ್ಯಾಂಕ್, ದೇವಸ್ಥಾನದ ಟ್ರಸ್ಟಿ, ಪತ್ತೇದಾರರು, ಫೋರೆನ್ಸಿಕ್ ಲ್ಯಾಬ್ಸ್ ಇಂಜಿನಿಯರ್, ಬಿಸ್ನೆಸ್, ಬರಹಗಾರ ವೃತ್ತಿಯಲ್ಲಿ ಬಹಳ ಯಶಸ್ಸನ್ನು ಕಂಡುಕೊಳ್ಳುವರು. ಇವರು ಕುಟುಂಬದಿಂದ ಬಹಳ ಬೇಗ ಭಿನ್ನಾಭಿಪ್ರಾಯದಿಂದ ಇಲ್ಲವೇ ತಾನು ಸ್ವತಂತ್ರವಾಗಿ ದುಡಿಯಬೇಕೆಂಬ ಹಂಬಲದಿಂದ ಕುಟುಂಬದಿಂದ ದೂರಾಗುವರು. ಇವರಿಗೆ ಕುಟುಂಬದಿಂದ, ಅದರಲ್ಲೂ ಸಹೋದರರಿಂದ ಯಾವುದೇ ಸಹಾಯ ದೊರೆಯುವ ಸಂಭವ ಅತಿ ಕಡಿಮೆ ಇರುತ್ತದೆ. ಇವರಿಗೆ ಮದುವೆ ನಿಧಾನವಾದರೂ ದಾಂಪತ್ಯಕ್ಕೆ ಅರ್ಥ ನೀಡುವ ಹೆಂಡತಿ ದೊರಕುವಳು. ಹಣದ ವಿಚಾರದಲ್ಲಿ ಇವರು ಎಷ್ಟೇ ಖರ್ಚು ಮಾಡಿದರೂ ಒಂದಲ್ಲ ಒಂದು ರೀತಿ ಹಣ ಬರುವ ಮಾರ್ಗವನ್ನು ಕಂಡು ಹಿಡಿದುಕೊಳ್ಳುತ್ತಾರೆ. ಇವರ ಕೈಯಲ್ಲಿ ಹೆಚ್ಚು ಹಣ ಓಡಾಡುವುದು. ತಾನು ಸ್ವಂತ ಖರ್ಚಿಗಿಂತ ಇತರರಿಗೆ ಮಾಡುವ ಖರ್ಚು ಹೆಚ್ಚು. ಇಶ್ ಇವರಿಗೆ ಶಾಂತಿ ನೆಮ್ಮದಿ ಇರುವ ಪ್ರದೇಶವನ್ನು ಹೆಚ್ಚು ಇಷ್ಟಪಡುವರು. ಇವರಿಗೆ ಹೆಣ್ಣು ಮಕ್ಕಳಿಂದ ಅಭಿವೃದ್ಧಿಯಾಗುವುದು. ಇವರಿಗೆ ಮೂಳೆ ಮುರಿತ ಸಂಭವ ಹೆಚ್ಚು ಇರುತ್ತದೆ. ದೇಹದ ಒಂದು ಭಾಗ ಹಳೆಯ ನೋವನ್ನು ನೀಡುವುದು ಹಾಗೂ ಒಮ್ಮೆಯಾದರೂ ಆಪರೇಷನ್ ಆಗುವುದು. ಇವರಿಗೆ ಅತಿ ಎತ್ತರದ ಪ್ರದೇಶವನ್ನು ನೋಡುವುದು ಭಯವನ್ನು ಉಂಟು ಮಾಡುತ್ತದೆ. ಕಾಶಿ ವಿಶ್ವನಾಥ ದೇವಸ್ಥಾನದ ದರ್ಶನ ಇವರಿಗೆ ಹೆಚ್ಚು ಶಕ್ತಿ ಹಾಗೂ ಸಮಸ್ಯೆಯನ್ನು ದೂರ ಮಾಡುವ ಪುಣ್ಯಕ್ಷೇತ್ರವಾಗಿರುತ್ತದೆ.
ಇವರಿಗೆ ಧನಸ್ಸು, ಮಕರ, meena, ಮೇಷ, ಸಿಂಹ ತು ಹಾಗೂ ತುಲಾ ರಾಶಿಗಳು ಇವರ ಪಾಲುದಾರಿಕೆಗೆ, ಸ್ನೇಹಕ್ಕೆ ಅತಿ ಶುಭದಾಯಕ ರಾಶಿಗಳು ಆಗಿರುತ್ತದೆ. ಇವರಿಗೆ ಶುಭ ದಿಕ್ಕು ಪೂರ್ವ ಮತ್ತು ಉತ್ತರ. ಇವರಿಗೆ ಶುಭವಾರ ಗುರುವಾರ. ಶುಭ ಬಣ್ಣ ಹಳದಿ, ಬೂದಿ ಬಣ್ಣ ಹಾಗೂ ನೇರಳೆ ಮತ್ತು ಬಿಳಿ. ಶುಭರತ್ನಗಳು ಪುಷ್ಪರಾಗ, ಹವಳ, ಮಾಣಿಕ್ಯ ಮತ್ತು ಮುತ್ತು. ಹಾಗೆಯೇ ಶುಭ ವರ್ಷಗಳು ಹತ್ತೊಂಬತ್ತು, ಇಪ್ಪತ್ತೊಂದು, ಇಪ್ಪತ್ತೆಂಟು, ಮೂವತ್ತು ಹಾಗೂ ನಲವತ್ತೆಂಟು ವರ್ಷಗಳು ಹೆಚ್ಚು ಅನುಕೂಲಕರವಾಗಿರುವಂಥ ವರ್ಷಗಳು ಆಗಿರುತ್ತದೆ. ಇದುವರೆಗೂ ತಾವು ನೋಡಿದ ಹಾಗೂ ಕೇಳಿದ ವಿಷಯ ಇಷ್ಟವಾದಲ್ಲಿ ನಿಮ್ಮ ಧನುರಾಶಿಯ ಸ್ನೇಹಿತರಿಗೆ ಹಾಗೂ ಬಂಧು ಮಿತ್ರರಿಗೆ ಈ ವಿಡಿಯೋವನ್ನು ಫಾರ್ವರ್ಡ್ ಮಾಡುವುದು, ಶೇರ್ ಮಾಡುವುದು, ಲೈಕ್ ಮಾಡುವುದು ಹಾಗೂ ಕಾಮೆಂಟ್ ಮಾಡುವುದು ಮತ್ತು ಸಬ್ಸ್ಕ್ರೈಬ್ ಮಾಡುವುದು. ಧನ್ಯವಾದಗಳು.